Hi friends, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಎಲ್ಲರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏರ್ಪೋರ್ಟ್ ಅಂದರೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಇಲ್ಲಿ ಖಾಲಿ ಇರುವಂಥ ಒಂದು ಹುದ್ದೆಗಳಿಗೆ ನೇಮಕಾತಿನ ಅಧಿಸೂಚನೆ ಹೊರಡಿಸಿದ್ದಾರೆ. ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ ಮತ್ತು ಅರ್ಜಿ ಶುಲ್ಕ ಈ ರೀತಿ ಪ್ರಮುಖವಾದಂಥ ವಿಚಾರಗಳು ಅಂದರೆ ಇನ್ಫಾರ್ಮೇಷನ್ಗಳನ್ನ, ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಿಮಗೆ ಯಾವುದೇ ರೀತಿಯಾದಂಥ ಒಂದು ಡೌಟ್ಸ್ಗಳು, ಕ್ವಶನ್ಸ್ಗಳೇನೋ ಇತ್ತು ಅಂದರೆ ಇವತ್ತು ರಾತ್ರಿ 8 ಗಂಟೆಗೆ ಲೈವ್ ಬರ್ತಾಯಿದ್ದೀನಿ. ಸೊ ಲೈವಲ್ಲಿ ನಿಮ್ಮ ಇರುವಂಥ ಒಂದು ಡೌಟ್ಸು, ಕ್ವಶನ್ಸ್ಗಳೇನಿರುತ್ತೆ ಆ ಡೌಟ್ಸು, ಕ್ವಶನ್ಸ್ಗಳೆಲ್ಲ ನೀವು ಕೇಳ್ಬೋದು. ಅದಕ್ಕೆ ಯಾವುದೇ ಸರ್ವಿಸ್ ರಿಲೇಟೆಡ್ ಆಗಿರ್ಬೋದು, ನೀವು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಇಲ್ವಾ ಬೇರೆ ಬೇರೆ ಸರ್ವಿಸ್ಗಳೇನಿದೆ ಆ ಒಂದು ಸರ್ವಿಸ್ಗಳಾಗಿರ್ಬೋದು. ಅದ್ರ ಜೊತೆಗೆ ನಿಮ್ಗೇನಾದ್ರು ಗೊತ್ತಾಗಲಿಲ್ಲ ಅಂತಂದರೆ ಈ ಯುವ ನಿಧಿ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಒಂದು ಆನ್ಲೈನ್ ಸರ್ವಿಸ್ ರಿಲೇಟೆಡ್ ಆಗಿ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಿಮಗೆ ಇವತ್ತು ನೈಟು ಅಂದರೆ ನೀವು 1ನೇ ತಾರೀಕು ನಿಮಗೆ 8 ಗಂಟೆಗೆ ನಿಮಗೆ ಒಂದು ಆನ್ಲೈನಲ್ಲಿ ನಾನು ಲೈವ್ ಬರ್ತಾಯಿದ್ದೀನಿ. ಸೊ ಲೈವಲ್ಲಿ ನಿಮಗೆ ಯಾವುದೇ ಕ್ವಶನ್ಸ್ ಇದ್ದರೂ ಕೇಳ್ಬೋದು, ಅದಕ್ಕೆ ನಾನು ಆನ್ಸರ್ ಕೊಡ್ತಾ ಹೋಗ್ತೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅಂದರೆ ನಿಮಗೆ AAI ಅಂತ. ಸೊ ಈ ಒಂದು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದು ನೋಡ್ಕೋಬೋದು. ನಿಮಗೆ 119 ಹುದ್ದೆಗಳು ನಿಮಗೆ ಈ ಒಂದು AAIಯಲ್ಲಿ ನಿಮಗೆ ಖಾಲಿ ಇರುವಂಥದ್ದಾಗಿರುತ್ತೆ. ಇಲ್ಲಿ ಉದ್ಯೋಗ ಸ್ಥಳ ಬಂದು ನಿಮಗೆ ಎಲ್ಲಿರುತ್ತೆ ಅಂತಂದರೆ ನಿಮಗೆ ಆಲ್ ಓವರ್ ಇಂಡಿಯಾದಲ್ಲಿ ನೀವು ಈ ಒಂದು ಉದ್ಯೋಗ ಸ್ಥಳನ ಮಾಡ್ಬೋದು, ಅಂದರೆ ಉದ್ಯೋಗನ ಮಾಡ್ಬೋದಾಗಿರುತ್ತೆ. ಜೊತೆಗೆ ಈ ಒಂದು ಹುದ್ದೆನ ನೀವು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಅಂದರೆ ನಿಮಗೆ ಯಾವ ಒಂದು ಎಜುಕೇಷನ್ ಮಾಡಿರಬೇಕಾಗತ್ತೆ ಅನ್ನುವಂಥದ್ದು ನೋಡ್ಕೋಬೋದು ನೀವು. ಇಲ್ಲಿ ನಿಮಗೆ AAI ಅಂದರೆ ನಿಮಗೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಒಂದು ಅಧಿಸೂಚನೆ ಏನು ಮಾಡಿದರೆ ಅದ್ರ ಪ್ರಕಾರವಾಗಿ ನೀವು ಯಾವುದೇ ಮಾನ್ಯತೆ ಪಡೆದಂಥ ಒಂದು ಮಂಡಳಿ ಆಗಿರ್ಬೋದು ಇಲ್ಲ ವಿಶ್ವವಿದ್ಯಾಲಯದಿಂದ ನೀವು ಮೊದಲನೇದಾಗಿ 10th ಆಗಿರಬೇಕು, ಜೊತೆಗೆ ಒಂದು 12th ಆಗಿರ್ಬೋದು, ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸು ಅಲ್ಲ ಟೆಲಿಕಮ್ಯುನಿಕೇಷನ್ಸು ಅಲ್ಲ ರೇಡಿಯೋ ಇಂಜಿನಿಯರಿಂಗು ಇಲ್ಲ BCom complete ಮಾಡಿರಬೇಕಾಗತ್ತೆ. ಇದಿಷ್ಟರಲ್ಲೂ ಅಂದರೆ ಒಂದೊಂದು ಬೇರೆ ಬೇರೆ ಪೋಸ್ಟ್ಗಳಿದೆ. ಯಾವ್ಯಾವ ಪೋಸ್ಟ್ ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ 10th, 12th ಮತ್ತು diploma in electronics, telecommunications, radio engineering, BCom ಇದಿಷ್ಟರಲ್ಲಿ ಯಾವ್ದಾದ್ರು ಒಂದು ಮಾಡಿದರೂ ಸಹ ನೀವು ಈ ಒಂದು ಹುದ್ದೆಗೆ ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ಈ ಒಂದು ಹುದ್ದೆಗೆ ಅರ್ಜಿ ಹೇಳ್ದಂಗೆ ನಾನು ನಿಮಗೆ ಯಾವ್ಯಾವ ಒಂದು ಹುದ್ದೆಗಳಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ಕೋಬೋದು. ಇಲ್ಲಿ ಹುದ್ದೆಗಳು ಬಂದು ನಿಮಗೆ ಮೊದಲನೇದಾಗಿ ಜೂನಿಯರ್ ಅಸಿಸ್ಟೆಂಟ್ ಅಂತ, ಇದು ಫೈರ್ ಎಕ್ಸ್ ಸರ್ವಿಸ್ಗಳಿರುತ್ತೆ. 73 ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳು ಅಂದರೆ ನಿಮಗೆ ಜೂನಿಯರ್ ಅಸಿಸ್ಟೆಂಟ್ ಅಂತ ಏನಿದೆ, ಟೋಟಲ್ 73 ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿದೆ. ಅದರಲ್ಲಿ ನಿಮಗೆ ಜೂನಿಯರ್ ಅಸಿಸ್ಟೆಂಟಲ್ಲಿ ಆಫೀಸ್ ಅಂತ ಏನೇ ಆಫೀಸ್ ವರ್ಕಲ್ಲಿ ನಿಮಗೆ 2 ಹುದ್ದೆಗಳು ಖಾಲಿ ಇರುವಂಥದ್ದು. ಅದ್ರ ನೆಕ್ಸ್ಟ್ ಬಂದು ನಿಮಗೆ ಜೂನಿಯರ್ ಅಸಿಸ್ಟೆಂಟ್ ಅಂತ, ಈ ಒಂದು ಜೂನಿಯರ್ ಅಸಿಸ್ಟೆಂಟ್ ಬಂದು ಎಲೆಕ್ಟ್ರಾನಿಕ್ಸ್ ಮಾಡಿರಬೇಕಾಗತ್ತೆ. ಈ ಒಂದು ಎಲೆಕ್ಟ್ರಾನಿಕ್ಸ್ ಅವ್ರಿಗೆ 25 ಹುದ್ದೆಗಳು ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಸೀನಿಯರ್ ಅಸಿಸ್ಟೆಂಟ್ ಅಂತ ಇವರು ಅಕೌಂಟ್ಸ್ ಮಾಡಿರುವಂಥವ್ರು 19 ಹುದ್ದೆಗಳಾಗಿರುತ್ತೆ. ಇದಿಷ್ಟು ನಿಮಗೆ ಒಂದು ಹುದ್ದೆಗಳ ಯಾವ್ಯಾವ ಒಂದು ಹುದ್ದೆಗಳಿದೆ, ಆ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಎಷ್ಟು ಪೋಸ್ಟ್ಗಳಿದೆ ಎನ್ನುವಂಥ ಒಂದು ಮಾಹಿತಿಯಾಗಿರುತ್ತೆ. ನೋಡ್ಕೊಬೋದು. ಜೂನಿಯರ್ ಅಸಿಸ್ಟೆಂಟ್ ಬಂದು 73, ಜೂನಿಯರ್ ಅಸಿಸ್ಟೆಂಟ್ ಆಫೀಸ್ಗೆ ಬಂದು 2, ಸೀನಿಯರ್ ಅಸಿಸ್ಟೆಂಟ್ ಬಂದು 25, ಅದು ಎಲೆಕ್ಟ್ರಾನಿಕ್ಸ್ ಮಾಡಿರುವಂಥವ್ರಿಗೆ. ಸೀನಿಯರ್ ಅಸಿಸ್ಟೆಂಟ್ ಬಂದು ಅಕೌಂಟೆನ್ಸಿ ಇರೋರಿಗೆ 19 ಹುದ್ದೆ ಆಗಿರುತ್ತೆ. ಇದಿಷ್ಟು ಎಷ್ಟೆಷ್ಟು ಯಾವ್ಯಾವ ಹುದ್ದೆಗಳಿರುವುದು ಇದೆ ಅನ್ನೋದು. ಸೊ ಇದು ನಿಮಗೆ ಈ ಒಂದು ಹುದ್ದೆಗಳಿಗೆ ನಿಮಗೆ ವೇತನ ಶ್ರೇಣಿ ಅಂದರೆ ನಿಮಗೆ ಸ್ಯಾಲ್ರಿ ಎಷ್ಟು ಸಿಗ್ತಾ ಹೋಗುತ್ತೆ ಅನ್ನೋದ ನೋಡೋಣ ಬನ್ನಿ. ಮೊದಲನೇದಾಗಿ ನಿಮಗೆ ಒಂದು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಅಂದರೆ ಜೂನಿಯರ್ ಅಸಿಸ್ಟೆಂಟ್ ಫೈರ್ ಸರ್ವಿಸ್ ಅಂತ ಏನಿದೆ, ಈ ಒಂದು ಹುದ್ದೆಗೆ ನಿಮಗೆ 31,000 ಇಂದ ಹಿಡಿದು 92,000 ತನಕ ನಿಮಗೆ ಈ ಒಂದು ಹುದ್ದೆಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎರಡನೇದಾಗಿ ಬಂದು ನಿಮಗೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ, ಈ ಒಂದು ಅಸಿಸ್ಟೆಂಟ್ ಹುದ್ದೆ ನಿಮಗೆ 2 ಪೋಸ್ಟ್ ಇತ್ತಲ್ಲ ಆಫೀಸು. ಸೊ ಈ ಒಂದು 2 ಪೋಸ್ಟ್ಗೆ ನಿಮಗೆ 31,000ದಿಂದ ಸ್ಯಾಲ್ರಿ ಇಂದು 92,000 ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಮೂರನೇದು ಬಂದು ಸೀನಿಯರ್ ಅಸಿಸ್ಟೆಂಟು, ಇವರು ಎಲೆಕ್ಟ್ರಾನಿಕ್ಸ್ ಅಂತ ಏನು ಹೇಳಿದೆ, ಆ ಒಂದು ಸೀನಿಯರ್ ಎಲೆಕ್ಟ್ರಾನಿಕ್ಸ್ ನಿಮಗೆ ಸ್ಯಾಲ್ರಿ ಬಂದು 36,000 ಇಂದ ಹಿಡಿದು 1,10,000 ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇದು ಬಂದು ನಿಮಗೆ ಸೀನಿಯರ್ ಅಸಿಸ್ಟೆಂಟ್ ಅಂತ. ಸೊ ಇದು ಅಕೌಂಟೆನ್ಸಿ ಅಂತ ಏನು ಹೇಳಿದೆ, ಅಕೌಂಟೆನ್ಸಿ ಅವ್ರಿಗೆ. ಸೊ ಇದು ನಿಮಗೆ ಸ್ಯಾಲ್ರಿ ಬಂದು 36,000ದಿಂದ 1,10,000 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್. ಇದಿಷ್ಟು ನಿಮಗೆ ಸ್ಯಾಲ್ರಿ ಆಗಿರುತ್ತೆ ಈ ಹುದ್ದೆಗಳಿಗೆ. ಮತ್ತು ನೀವು ಈ ಹುದ್ದೆಗೆ ಒಂದು ಏಜ್ ಎಷ್ಟಿರಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನೂ ನಿಮ್ಗೆ ಇಲ್ಲೇ ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಇಲ್ಲಿ ವಯೋಮಿತಿ, ಈ ಒಂದು ಹುದ್ದೆಗೆ ನಿಮ್ಮ ವಯೋಮಿತಿ ಎಷ್ಟಿರಬೇಕು, ನಿಮಗೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಕನಿಷ್ಠ 18 ವರ್ಷ ಹಾಗೂ ಗರಿಷ್ಠ 30 ವರ್ಷ ಮೀರಿರಬಾರದು ಅಂತ ಇದೆ. ಆದರೆ ನಿಮಗೆ ಮೊದಲನೇದಾಗಿ ಬಂದು ಅಂದರೆ ಈ ಒಂದು ಏರ್ಪೋರ್ಟ್ ಹುದ್ದೆನ ಪಡೀಬೇಕು ಅಂತಂದರೆ ನಿಮಗೆ ಕನಿಷ್ಠ 18 ವರ್ಷ ಆಗಿರಬೇಕಾಗತ್ತೆ. ನಿಮಗೆ ಯಾವುದೇ ರೀತಿಯಾಗಿ ಅಂದರೆ 30 ವರ್ಷ ನಿಮಗೆ ಮೀರಿರಬಾರ್ದು. 30 ವರ್ಷ ದಾಟಿರೋರಿಗೆ ಈ ಹುದ್ದೆಗಳು ಸಿಗೋದಿಲ್ಲ. ಹಾಗಾಗಿ 18ರಿಂದ 30 ವರ್ಷ ಒಳಗಡೆ ಯಾರಿರ್ತಾರೆ ಅಂಥವ್ರಿಗೆ ಈ ಒಂದು ಹುದ್ದೆ ಆಗಿರುತ್ತೆ. ಹಾಗಾಗಿ ನೋಡ್ಕೊಂಡು ಇದು ಮಾಡಿ. ಇದ್ರ ಜೊತೆಗೆ ಒಂದು ವಯಸ್ಸಿನ ಸಡಿಲಿಕೆನೂ ಸಿಗ್ತಾ ಹೋಗುತ್ತೆ. ಅದಕ್ಕೆ ಯಾರ್ಯಾರಿಗೆ ಸಿಗುತ್ತೆ, ಎಷ್ಟೆಷ್ಟು ವರ್ಷಗಳು ನಿಮಗೆ ವಯಸ್ಸಿನ ಸಡಿಲಿಕೆ ಇದೆ ಅನ್ನೋದು ನಾನು ತಿಳಿಸ್ತೀನಿ ನೋಡಿ. ಇಲ್ಲಿ ವಯಸ್ಸಿನ ಸಡಿಲಿಕೆ ಬಂದು ನಿಮಗೆ OBC ಅಭ್ಯರ್ಥಿಗಳಿಗೆ ನಿಮಗೆ 3 ವರ್ಷಗಳ ಕಾಲ ನಿಮಗೆ ವಯಸ್ಸಿನ ಸಡಿಲಿಕೆ ಅಂದರೆ ಏಜ್ ರಿಲ್ಯಾಕ್ಸೇಷನ್ ನಿಮಗೆ 3 ವರ್ಷಗಳ ಕಾಲ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ.
ಜೊತೆಗೆ ನಿಮಗೆ SC ಅಥವಾ ST ಕ್ಯಾಟಗರಿಗಳಿಗೆ, ಅಂದರೆ ಒಂದು ಸಮುದಾಯ ಏನಿರುತ್ತೆ SC ST ಸಮುದಾಯಗಳಿಗೆ ನಿಮಗೆ 5 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗ್ತಾನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ SC ST ಸಮುದಾಯದವರಿಗೆ 5 ವರ್ಷಗಳಿರುತ್ತೆ. PDBD ಅಂತಾರೆ UR ನಿಮ್ಗೆ ಏನಿರುತ್ತೆ, ಒಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ, ಸೊ ಆ ಒಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರುವಂಥ ಒಂದು ಅಭ್ಯರ್ಥಿಗಳೇನಿರ್ತಾರೆ ಅಂಥವ್ರಿಗೆ ನಿಮಗೆ 10 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮಗೆ PDBD OBC ಅಂತ ಯಾರು ಇರ್ತಾರೆ ಅಂಥ ಅಭ್ಯರ್ಥಿಗಳಿರ್ತಾರಲ್ಲ, ಅಂಥ ಅಭ್ಯರ್ಥಿಗಳಿಗೆ ನಿಮಗೆ 13 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ಒಂದು PDBD SC ST ಅಭ್ಯರ್ಥಿಗಳು, ಈ ಒಂದು PDBDಲಿ SC ST category ಇರುವಂಥ ಸಮುದಾಯಗಳಿರುವಂಥ ಅಭ್ಯರ್ಥಿಗಳಿಗೆ ನಿಮಗೆ 15 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಿಷ್ಟು ನಿಮಗೆ ನೋಡ್ಕೋಬೋದು ಒಂದು ಏಜು ಎಷ್ಟಿರಬೇಕಾಗತ್ತೆ. ನೀವು 18ರಿಂದ 30 ವರ್ಷ ಅಂತ ಏನಿದೆ, ಇದು ನಿಮಗೆ ಒಂದು ಜನರಲ್ ಕ್ಯಾಟಗರಿಯವ್ರಿಗೆ 18ರಿಂದ 30 ವರ್ಷ ಇರುತ್ತೆ. ನೀವೇನಾದ್ರು ಒಂದು ಯಾವುದೇ ರಿಸರ್ವೇಷನ್ ಕೋಟಾದಲ್ಲಿ ಏನಾದ್ರು ಅಪ್ಲಿಕೇಶನ್ನ ಹಾಕ್ತಿದ್ದೀನ ಅಂದರೆ ನೀವು ನೋಡ್ಕೋಬೋದು SC ST 5 ವರ್ಷ, ಜೊತೆಗೆ PDBD ಅವ್ರಿಗೆ ಜನರಲ್ ಅವ್ರಿಗೆ 10 ವರ್ಷ ನಿಮಗೆ ಒಂದು ರಿಲ್ಯಾಕ್ಸೇಷನ್ ಸಿಗ್ತಾ ಇರುವಂಥದ್ದು. ನಿಮಗೆ OBC ಅವ್ರಿಗೆ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ ನೋಡ್ಕೊ, OBC ಅವ್ರಿಗೆ 13 ವರ್ಷ ಮತ್ತು SC ST ಅಭ್ಯರ್ಥಿಗಳಿಗೂ 15 ವರ್ಷ. ಇದೆಲ್ಲ ಒಂದಷ್ಟಿದೆ, ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಇದಕ್ಕೆ ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನೀವು ನೋಡ್ಕೋಬೋದು, ಇಲ್ಲಿ ವೆಬ್ಸೈಟ್ನ ನಾನು ಇಲ್ಲಿ ಹಾಕಿದ್ದೀನಿ. ಈ ಒಂದು ವೆಬ್ಸೈಟನ್ನು ನೋಡ್ಕೋಬೋದು, aai.aero ಅಂತ ನೀವು ನೀಟಾಗಿ ನೋಡ್ಕೋಬೋದು. ಇಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ aai.aero ಅಂತ. ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ನಿಮಗೆ ರೆಕ್ರೂಟ್ಮೆಂಟು ಎಲ್ಲಾಗಿದೆ ಆ ಒಂದು ರೆಕ್ರೂಟ್ಮೆಂಟು ಹೋಗಿ ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಇದು ಹಾಕತ್ತಿದ್ದಂಗೆ ನೀವು ಅರ್ಜಿಗಳನ್ನ ನೀವು ಸಲ್ಲಿಸ್ಬೋದು. ನಿಮಗೇನಾದ್ರು ಒಂದು ಡೀಟೇಲ್ಸ್ಗಳು ಗೊತ್ತಾಗಲಿಲ್ಲ ಅಂತಂದರೆ ಆ ಡೀಟೇಲ್ಸ್ಗಳನ್ನ ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ನಿಮಗೆ ಇದಿಷ್ಟು ಒಂದು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಒಂದು ನೀವೇನು ಹುದ್ದೆಗಳಿರುತ್ತೆ ಆ ಒಂದು ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸುವಂಥ ಒಂದು ಏನೇನು ಒಂದು ನೋಟಿಫಿಕೇಷನ್ ಇದೆ ಆ ನೋಟಿಫಿಕೇಷನ್ ಆಗಿರುತ್ತೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ. ನಿಮ್ಗೆ ಯಾವುದೇ ಡೌಟ್ಸ್ಗಳಿದ್ರು ಕಮೆಂಟ್ ಮಾಡಿ, ನಾನು ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಜೊತೆಗೆ ಇವತ್ತು ಒಂದು 8 ಗಂಟೆಗೆ ನಿಮಗೆ ಒಂದು ಲೈವ್ ಸೆಷನ್ ಇದೆ, ಎಲ್ಲರೂ ಜಾಯ್ನ್ ಆಗಿ ನಿಮ್ಮ ಡೌಟ್ಸ್ಗಳೇನಿರುತ್ತೆ ತಿಳ್ಕೊಬೋದು. ಸೊ ಲೈವ್ಗೆ ಜಾಯ್ನ್ ಆಗಿ. ಹಾಗಾಗಿ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಹುದ್ದೆ ಏರ್ಪೋರ್ಟ್ ಹುದ್ದೆಗಳು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಯಾರು ನೀಡಿದೆ ಅಂತಂದರೆ ಅಂಥವ್ರಿಗೆ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂಗೆ ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much.